ದಿನ ಇಲ್ಲೇ ಊಟ ಮಾಡೋದಾ?
ಹೌದು.
ಓಕೆ, ಹೇಗಿದೆ ಸರ್ ಊಟ ಇಲ್ಲಿ?
ಸೂಪರ್ ಇದೆ.
ಸೂಪರ್.
ತುಂಬಾ ಟೇಸ್ಟ್ ಇದೆ.
ಓಕೆ ಓಕೆ. ಹಾ,
ಇನ್ನ ಊಟ ಮಾಡೋಣ ಇದೆ, ಹಂಗಿದೆ.
ನಮಸ್ತೆ ಆತ್ಮೀಯರೇ. ಊಟ ಅಂದ್ರೇನೆ ವಿಶೇಷ. ಊಟ ದುಡ್ಡು ಕೊಟ್ಟು ತಿಂತಾ ಇರ್ತೀವಿ, ಅದು ಎಲ್ ಬೇಕಲ್ಲಿ ತಿನ್ಬಾರ್ದು, ಚೆನ್ನಾಗಿರೋ ಕಡೆ ಊಟ ಮಾಡ್ಬೇಕು ಅಂತ ಎಲ್ಲರೂ ಹುಡ್ಕಾಡ್ತಾ ಇರ್ತಾರೆ. ಅಂತವ್ರಿಗೆ ಇದೊಂದು ಉತ್ತರ ಕರ್ನಾಟಕದ ಊಟ, ಜೋಳದ ರೊಟ್ಟಿ ಊಟ ಬಹಳ ವಿಶೇಷವಾಗಿದೆ. ಗದಗಿಂದ ಬಂದಂತ ಶಿವಪ್ಪ ಅವರು ಮತ್ತೆ ಬಸಮ್ಮ ಅವರ ದಂಪತಿಗಳು ಉತ್ತರ ಕರ್ನಾಟಕದ ಪ್ರಸಿದ್ಧ ಜೋಳದ ರೊಟ್ಟಿ ಮತ್ತು ಚಪಾತಿ ಊಟ ಅಂತ ಒಂದು ಅಂಗಡಿನ ಓಪನ್ ಮಾಡಿ ಅಲ್ಲಿ ಅದ್ಭುತವಾದ ಊಟವನ್ನ ಬಡಿಸ್ತಾ ಇದ್ದಾರೆ. ಬನ್ನಿ, ಇವತ್ತು ವಿಶೇಷ ಹೋಟೆಲ್ಗೆ ನಿಮ್ಗೆ ಸ್ವಾಗತ ಸ್ನೇಹಿತರೆ. ನಾನಿವಾಗ ಉತ್ತರಹಳ್ಳಿ ಮುಖ್ಯ ರಸ್ತೆಯ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿದೆ. ಖಂಡಿತ ಇಲ್ಲಿ ಬನ್ನಿ, ಊಟ ಮಾಡಿ. ನಾವು ಊಟ ಮಾಡ್ಕೊಂಡು ಇದ್ರ ಕಥೆಯನ್ನ ಹೇಳ್ತೀನಿ ಬನ್ನಿ ಆತ್ಮೀಯರೇ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ಇಲ್ಲಿ ರೊಟ್ಟಿ ತಿನ್ಕೊಂತ ಇವ್ರ ಕತೆ ಕೇಳ್ಕೊಂಬರೋಣ.
ನಮಸ್ಕಾರ, ನಮ್ಮ ಹೆಸರು ಸಾಲಮಣ್ಣ.
ಏನಣ್ಣ ನಿಮ್ಮ ಹೆಸರು? ಸಾಲಮನ್.
ಹಾ,
ಓಕೆ, ಎಲ್ಲಿ ಯಾವ ಊರಿಂದ ಬಂದಿದ್ದೀರಾ?
ನಾವು ಬೊಮ್ಮನಹಳ್ಳಿ ಬಂದಿದ್ದೀವಿ.
ಬೊಮ್ಮನಹಳ್ಳಿ. ಏನ್ ವರ್ಕ್ ಮಾಡ್ತೀರಾ ನೀವು?
ಹಾ, ಪೇಂಟಿಂಗ್.
ಪೇಂಟಿಂಗ್.
ಹಾ,
ಓಕೆ, ನೀವು ದಿನ ಇಲ್ಲೇ ಊಟ ಮಾಡೋದಾ?
ಹೌದು,
ಓಕೆ, ಹೇಗಿದೆ ಸರ್ ಊಟ ಇಲ್ಲಿ?
ಸೂಪರ್ ಇದೆ.
ಸೂಪರ್.
ತುಂಬಾ ಟೇಸ್ಟ್ ಇದೆ.
ಓಕೆ ಓಕೆ. ಹಾ,
ಇನ್ನ ಊಟ ಮಾಡೋಣ ಇದೆ, ಹಂಗಿದೆ, ಟೇಸ್ಟ್ ಇದೆ.
ಓ, ಸಾಕು ಅನ್ಸೋದೇ ಇಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅನ್ಸತ್ತೆ.
ಹಾ, ಅದೇ ಹಂಗೆ ಆ ಥರ ಇದೆ. ಹಾ, ಸಾಕು ಅಂತ ತರೋದಿಲ್ಲ, ಇನ್ನೂ ಬೇಕಾಗಿದೆ.
ಏನೇನ್ ತಿಂದ್ರಿ ಇಲ್ಲಿ?
ಇಲ್ಲಿ ನಾವು ಮೊಸರನ್ನ ತಿಂತೀವಿ, ಅನ್ನ ತಿಂತೀವಿ.
ಓಕೆ,
ಒಂದೊಂದು ವೆರೈಟಿ ಚೆನ್ನಾಗಿದೆ.
ಜೋಳದ ರೊಟ್ಟಿ ಎಲ್ಲ ಟ್ರೈ ಮಾಡಿದ್ರಾ?
ಹಾ, ಇನ್ನೂ ಇಲ್ಲ, ಅದು ಟ್ರೈ ಮಾಡ್ಬೇಕು ಸ್ವಲ್ಪ.
ಓಕೆ, ಮಾಡಿ, ಹೋಳಿಗೆ ಟ್ರೈ ಮಾಡಿ, ಸಖತ್ತಾಗತ್ತೆ.
ಮಾಡ್ತೀನಿ ಮಾಡ್ತೀನಿ, ಒಂದೊಂದು ದಿನ ಒಂದೊಂದೊಂದು ವೆರೈಟಿ ವೆರೈಟಿ ಮಾಡೋಣ.
ಓಕೆ ಓಕೆ, ಆಗ್ಲಿ.
Okay okay, bye.
Thank you thank you.
ಅಕ್ಕರ ನಮಸ್ಕಾರ ರೀ.
ನಮಸ್ಕಾರ ಸರ್.
ಓಕೆ, ಯಾವ ರೀ ಅಕ್ಕರ ನಿಮ್ದ?
ಸರ ನಮ್ದು ರೋಣ ತಾಲೂಕ್ ಸೌಡಿ ರೀ, ಗದಗ.
ರೋಣ ತಾಲೂಕು ಸೌಡಿ.
ಸೌಡಿ ರೀ. ಹಾ.
ಓಕೆ ಓಕೆ, ಎಷ್ಟು ವರ್ಷ ಆತ್ರಿ ಅಕ್ಕರ ಬೆಂಗಳೂರು ಬಂದು?
ಬೆಂಗಳೂರಿಗೆ ಬಂದು ಒಂದ್ 9 ವರ್ಷ ಆಯ್ತು ಸರ್.
9 ವರ್ಷ ರೀ. ಅಂದ್ರೆ ಈ ಹೋಟೆಲ್ದು ಅಥವಾ ಅಡಿಗೆ ಮಾಡೋದು ಮುಂಚೆಯಿಂದ ನಿಮ್ಗೆ ಗೊತ್ತಿದ್ದ ಅಭ್ಯಾಸ ಇತ್ತಾ?
ನಮ್ ಚಿಕ್ಕಪ್ಪರ ಅಂಗಡಿಯಲ್ಲಿ ಕಲ್ತಿದ್ವಿ ಸರ್.
ಎಲ್ರಿ ಅದ?
ಕತ್ತಗುಪ್ಪೆ ಸರ್.
ಕತ್ರಗುಪ್ಪೆ ಅಂದ್ರೆ ನಿಮ್ಮ ಕಾಕಾರ್ರಿ?
ಹಾ ಸರ್. ಹಾ, ಚಿಕ್ಕಪ್ಪ.
ನೀವು ಅವ್ರ ಕಡೆ ಇದ್ರೇನ್ರಿ?
ಹಾ ಸರ್.
ಹಾ ಹಾ ಹಾ. ಅಲ್ಲಿ ಏನೇನ್ ಮಾಡ್ತಿದ್ರಿ ಅಕ್ಕರ?
ಅಲ್ಲಿ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೆಂತೆ ಚಪಾತಿ, masala roti, ಈ ತರ ಎಲ್ಲ ಸ್ಪೆಷಲ್ ಮಾಡ್ತಿದ್ವಿ ಸರ್.
ಹಾ ಹಾ ಓಕೆ ಓಕೆ ರೀ.
ಶೇಂಗಾ ಚಟ್ನಿ ಪುಡಿ, ಚಟ್ನಿ ಪುಡಿಗಳೆಲ್ಲ ಮನೆಯಲ್ಲೇ ತಯಾರು.
ಹಾ ಹಾ. ಮನ್ಯಾಗಂದ್ರ ಒಂದ್ 4-5 ಜನಕ್ ಮಾಡ್ಬೇಕು.
ಹಾ ಸರ್.
ಈಗ ಹೊರಗಂದ್ರ ಮಾಸ್ ಲೆವೆಲ್ ಒಂದ್ 50-100 ಜನಕ್ ಮಾಡ್ಬೇಕಂತ್ರಿ.
ಹಾ ಹಾ ಸರ್.
ಸೊ ಏನ್ ಡಿಫ್ರೆನ್ಸ್ ಅನ್ಸತ್ರಿ ನಿಮ್ಗೆ?
ಏನ್ ಡಿಫ್ರೆನ್ಸ್, ಮನೇಲಿ ಚಿಕ್ಕ ಸ್ವಲ್ಪ ಸ್ವಲ್ಪ ಮಾಡ್ಕೋತೀವಿ ಸರ್.
ಹಾ
ಹೋಟೆಲ್ ಅಂದ್ಮೇಲೆ ಒಂದು ಜಾಸ್ತಿ ಮಾಡ್ಲೇಬೇಕಲ್ಲ ಅದ್ರ ಗಂಡ್ ಮಕ್ಳೆಲ್ಲ ಮಾಡ್ತಾರೆ ಸರ್.
ಓಕೆ. ಹಾ ಹಾ ಓಕೆ ಓಕೆ.
ರೊಟ್ಟಿ ಚಪಾತಿ ಅಷ್ಟೇ ಮಾಡ್ತಾರೆ.
ನಿಮ್ಮ ಹೋಟೆಲ್ ಸ್ಪೆಷಲ್ ಏನ್ರಿ ಅಕ್ಕರ ಇಲ್ಲಿದು?
ಜೋಳದ ರೊಟ್ಟಿನ ಸ್ಪೆಷಲ್ ರೀ ನಮ್ದು. ಉತ್ತರ ಕರ್ನಾಟಕ ಅಂದ್ರೆ ಜೋಳದ ರೊಟ್ಟಿನ ಸ್ಪೆಷಲ್ ರೀ.
ಹಾ ಹಾ
ಅದ್ರಲ್ಲಿ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೆಂತೆ ಚಪಾತಿ, masala roti, ಕಾಯಿ ಹೋಳ್ಗೆ, ಬೇಳೆ ಹೋಳ್ಗೆ, ಆಮೇಲೆ ಬೇಸನ್ ಲಾಡು, ಅಂಟುಂಡೆ, ಶೇಂಗಾ ಹೋಳ್ಗೆ, ಈ ತರ ವಿವಿಧ ನಾನಾ ರೀತಿಗಳನ್ನ ಮಾಡ್ತೀವಿ ಸರ್.
ಹಾ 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 ಓಕೆ. ಹ್ಮ್ ಹ್ಮ್. ಅಂದ್ರೆ ಜೋಳ ಎಲ್ಲ ನೀವೇ ಮಿಲ್ ತಂದು ಮಿಲ್ ಮಾಡಿಸಿ ಮಾಡುವಂತದ್ದು, ರೆಡಿಮೇಡ್ ಹಿಟ್ಟು ಏನ್ ತರಂಗಿಲ್ಲ?
ಹಾ ಹಾ ಸರ್. ಜೋಳ ಏನಿಲ್ಲ ಸರ್, ಮಾರ್ಕೆಟ್ ಇಂದ ಜೋಳ ತಂದು ಗಿರಣಿಯಲ್ಲಿ ಬೀಸ್ಕೊಂಡ್ಬಿಟ್ಟು ಮಾಡೋದು.
ಓಕೆ.
ಊರಿಂದ ಬರತ್ರಿ ಜೋಳ.
ಹಾ ಹಾ.
ಹಾ ಸರ್.
ಸೊ ಪ್ಯೂರ್ ಉತ್ತರ ಕರ್ನಾಟಕ ಹೋಟೆಲ್ ಅಂತ ಹೇಳ್ಬೋದು ಇದನ್ನ.
ಹಾ ಹಾ ಸರ್.
ಓಕೆ ಓಕೆ. ನೀವೇನು ಓದಿರಿ ಅಕ್ಕರ?
SSLC sir.
SLC. ಆಮೇಲೆ ಓದ್ಬೇಕು ಅನ್ಸ್ಲಿಲ್ರಿ?
ಹಾ, ಎಲ್ರಿ ಮನ್ಯಾಗೆಲ್ಲ ಮದ್ವೆ ಮಾಡ್ಕೊಟ್ಟಾರೆ. ಹಾ.
ಓಕೆ, ಸರಿ ಸರಿ. ಟೋಟಲಿ ಎಷ್ಟು ಜನ ಅದಿರಿ ಇವಾಗ ಇಲ್ಲಿ?
ಹಾ, ಇಲ್ಲಿ ಒಂದ್ 7-8 ಜನ ಇದೀವಿ ಸರ್ ಬಾಯ್ಸ್, ಲೇಡೀಸ್ ಒಂದ್ 3 ಜನ ಇದಾರೆ.
ಹಾ ಓಕೆ.
ಹಾ ಸರ್.
ಟೋಟಲಿ ಒಂದ ನಿಮ್ಮ 10 ಜನ.
10 ಜನ ಇದಾರೆ. ಹಾ ಸರ್.
ಓಕೆ. ಎಲ್ಲ ಕುಟುಂಬದವರ ಬೇರೆ ಬೇರೆನಾ?
10ರಿಂದ 12 ಎಲ್ಲ ಕುಟುಂಬದವ್ರೆ ಸರ್.
ಕುಟುಂಬದವರೇ. ಓಕೆ. ಅಂದ್ರೆ ಜಾಯಿಂಟ್ ಫ್ಯಾಮಿಲಿ ಅಂದ್ರೆ ಕರೆ ಇಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದೀರಿ ಇಲ್ಲೇ ಬೆಂಗಳೂರಿನಾಗ?
ಹಾ ಸರ್, ಜಾಯಿಂಟ್ ಎಲ್ಲ ಒಟ್ಟಿಗೆ ಸರ್. ಇಲ್ಲ ಸರ್, ಹುಡುಗರೆಲ್ಲ ಒಂದೇ ರೂಮಲ್ಲಿ ಇರ್ತಾರೆ, ಇವ್ರು ಒಟ್ ನಮ್ಮೂರ್ ಕಡೆದಾರ ಸರ್.
ಹಾ ಹಾ ಹಾ. ಓಕೆ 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 ಓಕೆ, ಸರಿ ಸರಿ ಸರಿ.
ಹಾ ಸರ್.
ಈಗ ಇದು ಏನೇನ್ ಮಾಡ್ತಾ ಇದ್ದೀರಿ ಸ್ವಲ್ಪ ಹೇಳ್ರಿ ಅಕ್ಕರ. ಇದು ಎದಕ್ರಿ ಅನ್ನ ಕಲ್ಸಿಟ್ಟಿರೋದು?
ಸರ್ ಇದು ಪುಳಿಯೋಗರೆ ರೆಡಿ ಮಾಡಾಕ್ರಿ ಸರ್.
ಪುಳಿಯೋಗರೆ.
ಹಾ ಸರ್, ಪುಳಿಯೋಗರೆ ರೆಡಿ ಮಾಡ್ತಾರೆ.
ಓಕೆ ಓಕೆ.
ಗೊಜ್ಜು ಹಾಕ್ಬಿಟ್ಟು ಕಡಲೆ ಬೀಜ ಹಾಕಿ.
ಇದು ಶೇಂಗಾ ಹುರ್ಕೊಂಡಿರೋದನ್ರಿ ಇದು?
ಹಾ ಸರ್, ಎಣ್ಣೆಯಲ್ಲಿ ಕರ್ದ್ಬಿಟ್ಟಿ ಸರ್.
ಓಕೆ ಓಕೆ. ಹಾ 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 ಹಾ. ಸೊ ಎಣ್ಣೆಲಿ ಕರ್ದಿರೋಂತ ಶೇಂಗಾ ಕಾಳು.
ಹಾ ಸರ್.
ಓಕೆ, ಇದು ಗೊಜ್ಜನ್ರಿ? ಇದು ಪುಳಿಯೋಗರೆ ಗೊಜ್ಜು.
ಹಾ ಸರ್, ಪುಳಿಯೋಗರೆ ಗೊಜ್ಜು
ಹ್ಮ್ ಹ್ಮ್ ಹ್ಮ್. ಇವೆಲ್ಲ ಇಲ್ಲೇ ಮನ್ಯಾಗ ಮಾಡೋದ್ರಿ ಹೆಂಗಿದ್ರ?
ಮನೆಯಲ್ಲೇ ಮಾಡ್ತೀನಿ ಸರ್.
ಓ, ರೆಡಿಮೇಡ್ ಏನ್ ತರಂಗಿಲ್ಲ ನೀವು?
ಏನಿಲ್ರಿ, ಮನೆಯಲ್ಲೇ ಮಾಡೋದು.
ಹ್ಮ್ ಹ್ಮ್. ಇದು ಕೊತ್ತಂಬರಿ ಸೊಪ್ಪನ್ರಿ ಇದು?
ಹಾ ಸರ್, ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಪುದೀನ. ಇದು ರೀ? ಇದು ಚಿತ್ರಾನ್ನ ಒಗ್ಗರಣೆ.
ಚಿತ್ರಾನ್ನದ ಗೊಜ್ಜು, ಚಿತ್ರಾನ್ನ ಗೊಜ್ಜು.
ಓಕೆ ಓಕೆ, ಸರಿ ಸರಿ.
ಓಕೆ. ಸೊ ನೀವು ರೊಟ್ಟಿ ಚಪಾತಿ ಎಲ್ಲ ಏನ್ ರೆಡಿಮೇಡ್ ತರ್ಸಂಗಿಲ್ಲ ಅನ್ಸುತ್ತೆ, ಎಲ್ಲ ಇಲ್ಲೇ ಮಾಡೋದ್ರಿ?
ಏನಿಲ್ಲ ಸರ್, ಇಲ್ಲೇ ಮಾಡ್ತಾರೆ.
ಏ ಬಹಳ ಖುಷಿ ಆಗತ್ರಿ ಹಿಂಗಿದ್ರೆ.
ಹಾ.
ಓಕೆ, ಹೇಳಿ.
ಇದು ಬಜ್ಜಿ ಇಟ್ರಿ ಸರ್, ಬಜ್ಜಿ.
ಮಿರ್ಚಿ ರೀ?
ಹಾ, ಮಿರ್ಚಿ
ಓಕೆ, ಮಿರ್ಚಿ ಯಾರು ನೀವ ಮಾಡೋದ್ರಿ, ಬದ್ಲಿ ಅವ್ರು ಅದಾರ್ರಿ?
ನಾವು ಮಾಡ್ತೇವ್ರಿ ಸರ್, ನಮ್ಮ ಮನೆಯವರು ಮಾಡ್ತಾರ, ಹುಡುಗರು ಮಾಡ್ತಾರ, ಅವ್ರ ಅಂತಿಲ್ರಿ, ಎಲ್ಲಾರು ಮಾಡ್ತಾರ.
ಹಾ ಹಾ, ಓಕೆ. ಇದು ಮಿರ್ಚಿ ಎಲ್ಲಿದ್ರೆ ಕರೆ ಇದು? ಚಿಕಾಯಿ ಇದು ಊರಿಂದನೇ ತರ್ಸೋದು?
ಊರ್ ಕಡೆಯಿಂದ ಬರತ್ರಿ ಸರ್. ಹಾ ಸರ್, ಊರ್ ಕಡೆಯಿಂದ ಬರುತ್ತೆ.
ಓಕೆ. ಕಡ್ಲಿ ಹಿಟ್ಟೆಲ್ಲ ನೀವ ಮಿಲ್ ಮಾಡ್ಸೋದ್ರಿ?
ಹಾ ರೀ, ಹಾ ಸರ್, ಬೆಳೆ ತಂದು ಇಲ್ಲೇ ಬೀಸ್ತೀವಿ ಸರ್.
ಹ್ಮ್ ಹ್ಮ್ ಓಕೆ ಓಕೆ. ಇದು ಸಾಂಬಾರ್ ರೀ ಇದು?
ಎಣ್ಗಾಯಿ ಬದ್ನೆಕಾಯಿ ಸರ್ ಇದು.
ಎಣ್ಗಾಯಿ ಬದ್ನಿಕಾಯಿ ಒಂದ್ ಸ್ಪೂನ್ ಇದು.
ಹಾ ಸರ್.
ಓ, ಎಣ್ಗಾಯಿ ರೀ ಇದು.
ಹಾ ಸರ್, ಎಣ್ಗಾಯಿ ಬದ್ನೆಕಾಯಿ
ಓ ಹೋ ಹೋ, ಸಾವಕಾಶ ಹಾಕ್ರಿ. ಇನ್ನೊಂದ್ಸಲ ತಗೋರಿ. ಓಕೆ, ಇದು ರೀ ಸಾಂಬಾರ್ ಏಕರ?
ಸರ್. ಸಾಂಬಾರ್.
ಸಾಂಬಾರು.
ಹಾ ಸರ್.
ಓಹೋ, ಗಮ್ಮನತಲ್.
ಇದು ಕ್ಯಾರೆಟ್ mulangi ಸಾಂಬಾರ್ ಮಾಡಿ ಸರ್.
ಏನ್ ಸಾಂಬಾರು?
ಕ್ಯಾರೆಟ್ mulangi ಸಾಂಬಾರ್ ಮಾಡಿ.
ಹಾ ಹಾ ಹಾ, ಕ್ಯಾರೆಟ್ mulangi.
ಹಾ sir.
Okay, pure veg hotel.
ಹಾ ಸರ್.
ಮತ್ತೆ ಇದು ಕಸ್ಟಮರ್ಸ್ ನಿಮ್ಮ ಊಟದ ಬಗ್ಗೆ ಏನಂತಾರೆ?
ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್.
ಹಾ ಹಾ,
ತುಂಬಾ ದೂರದಿಂದ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ಓಕೆ.
ರೇಟು ಅಷ್ಟೊಂದು ಜಾಸ್ತಿ ಇಲ್ಲ ಸರ್, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹಾ ಹಾ,
ಎಲ್ಲೆಲ್ಲೋ ಹುಡ್ಕೊಂಡ್ ಬರ್ತಾರೆ ಸರ್ ನಮ್ಮ ಫುಡ್ಡಿಗೆ.
ಹೌದ್ರಿ.
ಹಾ, ಜೊಮಾಟೊ ಸ್ವಿಗ್ಗಿ ಡೆಂಜೋ ಇದೆ ಸರ್.
ಓ, ಜೊಮ್ಯಾಟೊ ಸ್ವಿಗ್ಗಿ ಅವರು ಆರ್ಡರ್ ಮಾಡ್ತಾರೆ?
ಹಾ, ಜೊಮಾಟೊ ಸ್ವಿಗ್ಗಿ ಇದೆ, ಡೆಂಜೋ ಇದೆ ಸರ್, ಆನ್ಲೈನ್ ಬುಕ್ ಇದೆ.
ಹಾ, ಆನ್ಲೈನ್ ಕೊಡ್ತೀರಿ?
ಹಾ ಸರ್.
ಓಕೆ ಓಕೆ, ಸರಿ. ಇದು ಬೆಳಗ್ಗೆ ಟಿಫನ್ ಇರತ್ರಿ ನಿಮ್ ಕಡೆ?
ಟಿಫನ್ ಮಾಡಲ್ಲ ಸರ್.
ಟಿಫನ್ ಇಲ್ಲ.
11:30 ಸ್ಟಾರ್ಟ್ ಆದ್ರೆ ಊಟ 4:30 ತನಕ ಇರುತ್ತೆ.
ಹಾ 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 ಹಾ.
ತಿರ್ಗಾ 6 ಗಂಟೆ ಸ್ಟಾರ್ಟ್ ಆದ್ರೆ 10:30 ತನಕ ಇರುತ್ತೆ.
ಓ, ಮಧ್ಯಾಹ್ನ ಮತ್ತೆ ರಾತ್ರಿ ಅಷ್ಟೇ ಇದು?
ಹಾ, ಎರಡು.
ಓಕೆ ಓಕೆ, ಬೆಳಗ್ಗೆ ಇರಲ್ಲ.
ಬೆಳಗ್ಗೆ ಟಿಫನ್ ಇರುತ್ತೆ.
ಓಕೆ. ಪಡ್ಡು ಗಿಡ್ಡು ಮಾಡ್ಬೇಕಿಲ್ರಿ ನಮ್ ಕಡೆ ಉಪ್ಪಿಟ್ಟು ಅವಲಕ್ಕಿ?
ಮಾಡ್ಬೇಕು ಸರ್, ಅದು
ಯಾಕೆ ಪಡ್ಡು ಗಿಡ್ಡು ಎಲ್ಲ ಬಾಳ ಡಿಮ್ಯಾಂಡ್ ಐತೆ.
ಮಾಡ್ಬೇಕ್ರಿ ಸರ್. ಅದನ್ನು ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಟು ಮಾಡ್ಬೇಕು ಸರ್, ಅದನ್ನು ಟ್ರೈ ಮಾಡ್ತೀವಿ.
ಓಕೆ, ಏನದು ಅವಲಕ್ಕಿ ಮೊಸರು ಅವೆಲ್ಲ ನೋಡ್ರಿ ಎಲ್ಲೂ ಸಿಗೋದೇ ಇಲ್ಲ.
ಹಾ
ಸೊ ಹಂಗಾಗಿ
ಹಾ ಸರ್, ಮಾಡ್ಬೇಕು ಸರ್, ಅದನ್ನು ಚಲೋ ಮಾಡ್ತೇವೆ ಇನ್ಮ್ಯಾಗಿಂದ.
ಸರಿ
ಹಾ ಸರ್, ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ.
ಸರಿ, ಆಯ್ತು, thanks
ಹಾ, ನಮಸ್ತೆ.
ಸರ್. ನಮಸ್ಕಾರ.
ಹಾ, ಹೇಳಿ ಸರ್.
ಏನ್ ಸರ್ ತಮ್ಮ ಹೆಸರು?
ಸೂರ್ಯ ಅಂತ.
ಸೂರ್ಯ. ಓ, ನನ್ನ ಹೆಸರು ಸೂರ್ಯಕಾಂತ್.
ನಿಮ್ಮ ಹೆಸರು ಸೂರ್ಯನಾ?
ಹಾ, ಏನ್ ಮಾಡ್ತಾ ಇದ್ದೀರಾ ನೀವು?
ನಾನು ಸೆಕೆಂಡ್ ಇಯರ್ ಡಿಗ್ರಿ ಮಾಡ್ತಾ ಇದ್ದೀನಿ.
ಓಕೆ ಓಕೆ, ಯಾವ ಊರು ನಿಮ್ದು?
ನಮ್ದಿದೆ ಬೆಂಗಳೂರು.
ಬೆಂಗಳೂರ. ಓಕೆ, ಹೇಗಿದೆ ಸರ್ ಇಲ್ಲಿ ಊಟ?
ಊಟದ ಬಗ್ಗೆ ಮಾತಾಡಂಗಿಲ್ಲ ಸರ್.
ಓಕೆ, ಸೊ ಓಕೆ, ಹಾ ಹಾ, ಓಕೆ,
ಏನು ಸೋಡಾ ಇಲ್ಲ, ಏನಿಲ್ಲ. ಅವ್ರದೇ ಒರಿಜಿನಲ್ ಎಲ್ಲ, ಇದು ಮಸಾಲೆ ಎಲ್ಲ ಅವ್ರದೇ. ಹೊಟ್ಟೆ ತುಂಬುತ್ತೆ, ಒಳ್ಳೆ ಕ್ವಾಲಿಟಿ, ಬಜೆಟು ಕಮ್ಮಿ ಅಷ್ಟೇ.
ಹಾ, ಹ್ಮ್ ಹ್ಮ್ ಓಕೆ, ಒಂದೇ ಮಾತಲ್ಲಿ ಹೇಳಿ ಮುಗಿಸ್ಬಿಟ್ರಿ.
ಅಷ್ಟೇ, ಇನ್ನೇನು ಹೇಳೋಂಗಿಲ್ಲ.
ಸೊ ಇಲ್ಲಿ ಉತ್ತರ ಕರ್ನಾಟಕದ ಬೇರೆ ಬೇರೆ ಸ್ವೀಟ್ ಏನೇನೋ ಐಟಮ್ಸ್ ಎಲ್ಲ ಇದೆ, ಟ್ರೈ ಮಾಡಿದ್ದೀರಾ?
ಸ್ವೀಟು, ಜಾಮೂನು, ಡ್ರೈ ಜಾಮೂನು, ಅದು ಇದು ಎಲ್ಲ ಇರುತ್ತೆ.
ಹೋಳಿಗೆ ಎಲ್ಲ ಟ್ರೈ ಮಾಡಿದ್ದೀರಾ?
ಹೋಳಿಗೆ, ಹೋಳಿಗೆ, ರೊಟ್ಟಿ ಫೇಮಸ್, ರೊಟ್ಟಿ ಪುಳಿಯೋಗರೆ ಅಂತೂ ಫೇಮಸ್.
ಹಾ, ಹ್ಮ್, ಪುಳಿಯೋಗರೆ.
ನಾವು ಬಂದಾಗೆಲ್ಲ ಪುಳಿಯೋಗರೆನೆ ತಿನ್ನೋದು, ಪುಳಿಯೋಗರೆನೆ.
Okay okay, thanks.
ಬೇರೆ ಸರ್ ನೀವು?
ಹೇಳ್ರಿ ನೀವು.
Thank you sir. ನಮಸ್ತೆ ರೀ.
ನಮಸ್ತೆ ಸರ್.
ಏನ್ ಸರ್ ನಿಮ್ಮ ಹೆಸರು?
ಶಿವಾನಂದ ಅಂತ ಸರ್.
ಶಿವಾನಂದ್ ಅವರು. ಯಾವ ಸರ್ ಆಕ್ಚುಲಿ ತಮ್ದು?
ಸರ್, ನಮ್ದು ಗದಗ ಸರ್.
ಗದಗ್.
ಹಾಂ ಸರ್, ಗದಗ ಹತ್ರ ರೋಡ್ ತಾಲೂಕು ಚೌಡಿ ಸರ್.
ಗದಗ್. ಓಹೋ, ಸರಿ ಸರಿ ಸರಿ. ಎಷ್ಟು ವರ್ಷ ಆತ್ರಿ ನಾವು ಹೋಟೆಲ್ ಓಪನ್ ಮಾಡಿ?
ಸರ್, ಒಂದು 4 ವರ್ಷ ಆಯ್ತು ಸರ್, 3-4 ವರ್ಷ ಆಯ್ತು.
4 ವರ್ಷ ಆಯ್ತು. ಓಕೆ ಓಕೆ. ಅಂದ್ರೆ ಈ ಹೋಟೆಲ್ ಮಾಡೋಕ್ಕೂ ಮೊದ್ಲೇ ಏನ್ ಮಾಡ್ತಿದ್ರಿ ಅಣ್ಣ ನೀವು?
ಮುಂಚೆ ನಮ್ಮ ಬಾಮೈದಾರ ಇದ್ರಿ, ಅವ್ರ ಹತ್ರ ಹೋಟೆಲ್ ಕೆಲಸ ಮಾಡ್ತೀವಿ.
ಓಕೆ ಓಕೆ. ಅಂದ್ರೆ ಅದಕ್ಕೂ ಮೊದ್ಲ ರೀ?
ಅದಕ್ಕೂ ಮುಂಚೆ ನಾವು ಊರಲ್ಲಿ ಗದ್ದೆ ಕೆಲಸ ಮಾಡ್ತಿದ್ವಿ.
ಗದ್ದೆ ಕೆಲಸ, ಅಗ್ರಿಕಲ್ಚರ್.
ಹಾ.
ಓಕೆ. ಅಗ್ರಿಕಲ್ಚರ್ ಬಿಟ್ಟು ಹೋಟೆಲ್ ಮಾಡ್ಬೇಕು ಅಂತ ಯಾಕೆ ಅನಸ್ರಿ ಅಣ್ಣ?
ನಮ್ಮ ಬಾಮೈದಾರು ನಮ್ಗೆ ಅವ್ರ ಹೋಟೆಲ್ ಇತ್ತು, ಇಲ್ಲಿ ನೀವು ಬನ್ನಿ ಚೆನ್ನಾಗಾಗುತ್ತೆ, ಇಲ್ಲಿ ಕರ್ಕೊಂಡ್ಬಂದು ನಮ್ ಕೆಲ್ಸಕ್ಕೆ ಇದು ಮಾಡಿ ಅವ್ರಿಂದ ನಾವು ಸ್ವಲ್ಪ ಅವರೇ ನಮ್ಗೆಲ್ಲ ದಾರಿ ತೋರಿಸ್ಕೊಟ್ಟು ಅವರೇ ಮಾಡಿಕೊಟ್ಟವ್ರು ಅಂಗಡಿ.
ಹಾ ಹಾ. ಓಕೆ. ಹ್ಮ್ ಹ್ಮ್. ಓ, ನಿಮ್ ಬಾವ ಮಾಮ ಇದಾವ.
ನಮ್ಮ ಬಾಮೈದಾರ ಅಂಗಡಿ ಮಾಡಿಕೊಟ್ಟವ್ರು, ಅವ್ರದೇ ನಮ್ಗೆ ಮುಂದೆ ಎಲ್ಲ ದಾರಿ ಮಾಡಿಕೊಟ್ಟಿದ್ರು.
ಓಕೆ
ಹಾ ಸರ್.
ಓಕೆ ಓಕೆ. ಈಗ ನಿಮ್ಗೆ ಅಗ್ರಿಕಲ್ಚರ್ ಮಾಡ್ತಾ ಇದ್ರೆ ಅದನ್ ಬಿಟ್ಟು ಇದು ಮಾಡ್ತಾ ಇದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಅಂದ್ರೆ ಅವಾಗ ಸ್ವಲ್ಪ ಮಳೆಗಾಲ ಎಲ್ಲ ಹೋಯ್ತು ಸರ್, ನಮ್ಮ ಗದ್ದೆ ಎಲ್ಲ ಒಣಗಿ ಹೋಯ್ತು.
ಹಾ ಹಾ ಹಾ.
ಅದಕ್ಕೆ ನಮ್ಮ ಬಾಮೈದರು ಈ ಕಡೆ ಬೆಂಗಳೂರು ಕಡೆ ಬನ್ನಿ, ನೀವು ಇಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ರು.
ಓಕೆ ಓಕೆ. ಹಾ ಹಾ
4-5 ವರ್ಷ ಅವ್ರ ಹತ್ರ ಕೆಲಸ ಮಾಡಿದ್ವಿ.
ಹಾ ಹಾ.
ಅವ್ರ ಹತ್ರ ಕೆಲಸ ಮಾಡಿದ್ದ ವಾಪಸ್ಸು ನೀವು ಒಂದು ಅಂಗಡಿ ಮಾಡ್ಕೊಂಡು ಹೋಗಿ ಅಂತೇಳಿ ನಮಗೊಂದು ಅಂಗಡಿ ಮಾಡಿಕೊಟ್ರು ಅವರು, ನಮ್ಮ ಬಾಮೈದರು.
ಓಕೆ. ಹಾ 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 ಹಾ. ಓಕೆ. ಅಡಿಗೆ ಮಾಡೋದೆಲ್ಲ ಅವ್ರ ಕಡೆನೆ ಕಲ್ತಿದ್ದೆ.
ಅಲ್ಲೇ ಕಲ್ತಿದ್ವಿ ಸರ್ ನಾವು.
ಓಕೆ. ಸೊ ಇವಾಗ ಈ ಹೋಟೆಲ್ ಮಾಡಿ 4 ವರ್ಷ ಆಯ್ತು.
3-4 ವರ್ಷ ಆಯ್ತು
4 ವರ್ಷ ಆಯ್ತು. ಓಕೆ. ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಅಣ್ಣ?
ಸರ್. ಎಲ್ಲ ನಮ್ಮ ಬಾಮೈದರು ಅವರೇ ಎಲ್ಲ ಅವರು ಹಾಕಿಕೊಟ್ಟಿದ್ದಾರೆ, ಅವರೇ ನಾವು ನಡೆಸ್ಕೊಂಡು ಹೋಗ್ತಾ ಇದ್ವಿ.
ಎಲ್ಲ ಅವ್ರದೇ. ಓಕೆ ಓಕೆ. ಸರಿ ಸರಿ ಸರಿ. ಏನೇನ್ ಮಾಡ್ತೀರಿ ಅಣ್ಣ? ಏನ್ ಸ್ಪೆಷಲ್ ನಿಮ್ಮ ಹೋಟೆಲ್ನಾಗ?
ಸ್ಪೆಷಲ್ ತರಕಾರಿ ಪಲ್ಯ, ಕಾಳು ಪಲ್ಯ, ಬದನೆಕಾಯಿ ಈ ತರ ಇರ್ತದೆ.
ಹ್ಮ್ ಹ್ಮ್.
ಡೈಲಿ ಒಂದೊಂದು ರೈಸ್ ಬಾತು, ತರಕಾರಿ ಪಲ್ಯ ಡೈಲಿ ಚೇಂಜ್ ಆಗ್ತಾ ಇರ್ತದೆ.
ಓಕೆ
ಬೋಂಡಾ, ಬಜ್ಜಿ ಈ ತರ ಎಲ್ಲಾ ತರ ಸಿಗುತ್ತೆ.
ಓಕೆ. ಒಟ್ಟ ಪಕ್ಕಾ ಉತ್ತರ ಕರ್ನಾಟಕ ಶೈಲಿ ಹೋಟೆಲ್.
ಹಾ, ಉತ್ತರ ಕರ್ನಾಟಕ ಎಲ್ಲ ಉತ್ತರ ಕರ್ನಾಟಕ
ಓಕೆ ಓಕೆ. ಸರಿ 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 ಸರಿ. ಟೈಮಿಂಗ್ಸ್ ಏನ್ ಇರ್ತೀರಿ ಅಣ್ಣ ನಿಮ್ದು?
ಸರ್. ಬೆಳಗ್ಗೆ 11:30ರಿಂದ ಸ್ಟಾರ್ಟ್ ಆಗುತ್ತೆ ಸರ್, 4:30 ಮಟ.
ಹಾ ಹಾ. ಸರಿ.
4:30ರಿಂದ ಸಾಯಂಕಾಲ 6:30 ಮಟ ಸ್ವಲ್ಪ ಕ್ಲೋಸ್ ಮಾಡಿರ್ತೀವಿ.
ಹಾ. ಓಕೆ.
ಸಾಯಂಕಾಲ ಮತ್ತೆ 6:30 ಸ್ಟಾರ್ಟ್ ಮಾಡ್ತೀವಿ.
ಹ್ಮ್.
ರಾತ್ರಿ 10 ಗಂಟೆ ಮಟ ಓಪನ್ ಮಾಡ್ತೀವಿ.
ಓಕೆ.
ಹಾಂ sir.
ಈಗ ನಮ್ಮ ವ್ಯೂವರ್ಸ್ ಈ ಹೋಟೆಲ್ ಬರ್ಬೇಕಂದ್ರೆ ಎಲ್ರಿ ಅಣ್ಣ ಲೊಕೇಶನ್ ಇದು?
Location sir Subrahmanya police station Uttarahalli ಅಂತ ಹೇಳಿ ಸರ್.
ಹಾ ಹಾ.
ಪೊಲೀಸ್ ಸ್ಟೇಷನ್ ಪಕ್ಕನೇ ಇದೆ ಸರ್.
ಪೊಲೀಸ್ ಸ್ಟೇಷನ್ ಪಕ್ಕ.
ಹಾ sir,
Uttarahalli main road, Subrahmanyapura police station ಪಕ್ಕ.
Main road ಪಕ್ಕ ಸರ್.
ಓಕೆ. ಏನ್ ನಿಮ್ಮ ಹೋಟೆಲ್ ಹೆಸರೇನು?
ಸರ್, ಉತ್ತರ ಕರ್ನಾಟಕ ಪ್ರಸಿದ್ಧ ಜೋಳದ ರೊಟ್ಟಿ ಅಂಗಡಿ ಅಂತ ಹೇಳಿ ಸರ್.
ಓಕೆ ಓಕೆ. ಸೊ ಬೋರ್ಡ್ ಅದ್ ಹಾಕ್ಬಿಟ್ಟಿರಿ.
ಬೋರ್ಡ್ ಇದೆ ಸರ್.
ಸೊ ಎಲ್ಲ ಕಡೆಯಿಂದನೂ ಆರ್ಡರ್ ಬರುತ್ತೆ.
ಹಾ, ಬರ್ತೇವೆ ಸರ್. ಡೈಲಿ ಒಂದು ಸ್ವಿಗ್ಗಿ ಜೊಮ್ಯಾಟೊ ಒಂದು 20ರಿಂದ 30, 40 ಈ ತರ ಆರ್ಡರ್ಗಳು ಬರ್ತಾ ಇದ್ವು.
ಹಾ ಹಾ. ಓಕೆ.
ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಒಂದು 20-30, ಸಾಯಂಕಾಲ ಒಂದು 20-30 ಬರ್ತಾ ಇದ್ವು.
ಹ್ಮ್. ಓಕೆ
ಚೆನ್ನಾಗಿದೆ ಎಲ್ಲ ಆರ್ಡರ್ಗಳು. ರೊಟ್ಟಿ ಚಪಾತಿ ಸೂಪರ್ ಆಗಿದೆ ಅಂತ ಇದು ಮಾಡ್ತಾರೆ.
ಓಕೆ.
ಹಾ ಸರ್.
ನೋಡಿ, ನೀವು ಬೆಳೆಯೋದಂದ್ರೆ ಒಂದ 8ರಿಂದ 9 ಕುಟುಂಬಗಳನ್ನ ನಡೆಸ್ತಾ ಇದ್ರ ನೀವು.
ಹಾ, ಮಾಡ್ತಾ ಇದ್ದೀವಿ ಸರ್.
ಓಕೆ ಓಕೆ
ಒಟ್ಟಿಗೆ ಎಲ್ಲರೂ ನಮ್ಮವ್ರ ಮನೆಯವ್ರ ತರ, ಎಲ್ಲರೂ ಕೂಡಿ ಎಲ್ಲರೂ ಮನೆಯ ತರವೇ ಇದ್ದಾರೆ.
ಹಾ ಹಾ
ಎಲ್ಲರೂ ಮನೆಯವರೇ ಜಾಸ್ತಿ, ಯಾರು ಹೊರಗಡೆ ತರ ಮಾತಾ ಇಲ್ಲ, ಎಲ್ಲ ಒಂದೇ ಫ್ಯಾಮಿಲಿ ಅಂತ ತಿಳ್ಕೊಂಡಿರ್ಬೇಕು, ಆ ತರ ಇದೆ.
ಓಕೆ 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 ಸೊ ಈಗ ಇಷ್ಟು ಖರ್ಚಾಗತ್ತೆ ಅಂದ್ರೆ ನಿಮ್ದು ಎಷ್ಟು ಒಂದಿನಕ್ಕೆ ರೊಟೇಷನ್ ಆಗತ್ತೆ ಅಣ್ಣ?
ಒಂದೊಂದ್ ದಿವಸ ಒಂದೊಂದ್ ತರ ಆಗತ್ತೆ ಸರ್.
ಓಕೆ, ಅಲ್ಲ ಮಿನಿಮಮ್ ರೀ, ಅಲ್ಲ ಒಂದು ಅಂದಾಜು ರೀ.
ಅದು ಹೇಳಕ್ ಆಗಲ್ಲ. ಬಿಸ್ನೆಸ್ ಅಂದ್ರೆ ಒಂದ್ ಜಾಸ್ತಿನೇ ಆಗ್ಬೋದು, ಒಂದ್ 10ರಿಂದ 12 ಸಾವಿರ ಆಗುತ್ತೆ ಸರ್.
10ರಿಂದ
ಒಂದ್ ದಿನ ಜಾಸ್ತಿನೇ ಆಗ್ಬೋದು, ಒಂದ್ ದಿನ ಕಡಿಮೆನೇ ಆಗ್ಬೋದು.
ಕರೆಕ್ಟ್. ನಮಸ್ಕಾರ, ಏನ್ ಸರ್ ತಮ್ಮ ಹೆಸರು?
ನಮಸ್ಕಾರ ಸರ್. ಗೌತಮ್ ಅಂತ.
ಗೌತಮ್. ಏನ್ ಮಾಡ್ತಾ ಇದೀರಾ ತಾವು?
ಹುಂಡೈ ಶೋರೂಮಲ್ಲಿ ವರ್ಕ್ ಮಾಡ್ತೀನಿ ಸರ್.
ಎಲ್ಲಿ?
ಹುಂಡೈ.
ಹೋಂಡಾ ಶೋರೂಮ್ ಅಲ್ಲಿ ವರ್ಕ್ ಮಾಡ್ತೀರಿ. ಓಕೆ, ದಿನಾ ಮಧ್ಯಾಹ್ನ ಇಲ್ಲೇನಾ ಊಟಕ್ಕೆ ಬರೋದು? ಓಕೆ, ಏನೇನ್ ಟ್ರೈ ಮಾಡಿದೀರಾ ಸರ್ ಇಲ್ಲಿ?
ಸರ್, ಇಲ್ಲಿ ರೊಟ್ಟಿ, ಚಪಾತಿ, ಅನ್ನ ಸಾಂಬಾರು, ಪಲಾವ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಎಲ್ಲ ಟ್ರೈ ಮಾಡಿದೀರಾ? ರೊಟ್ಟಿ ಸೂಪರಾ?
ಚೆನ್ನಾಗಿದೆ ಸರ್.
ಓಕೆ ಓಕೆ, ನಿಮ್ದು ಯಾವ ಆಕ್ಚುಲಿ?
ಕನಕಪುರ.
ಕನಕಪುರ. ಹೆಂಗೆ ಮುದ್ದೆಯಿಂದ ರೊಟ್ಟಿಗೆ ಅಡ್ಜಸ್ಟ್ ಆಗ್ಬಿಟ್ರಾ?
ಇದಾಗ ಸರ್.
ಓಕೆ ಓಕೆ, ನೈಸ್. ಎಷ್ಟು ಊಟದ ರೇಟ್ ಎಲ್ಲ ಇಲ್ಲಿ?
ಇಲ್ಲಿ 35.
ಓ ಪರವಾಗಿಲ್ಲ, 35ರಿಂದ 40 ಅಷ್ಟೇ. ಓ ಪರವಾಗಿಲ್ಲ, ಹೊಟ್ಟೆ ತುಂಬ ಊಟ. Very nice, thank you.
ಸರ್ ಹೇಗಿತ್ತು ಊಟ? ಮತ್ತೆ ಮಾತಾಡಿ ಸರ್. ಓಕೆ ಓಕೆ, ನೋಡಿ ನೀವು ಅಡಿಗೆ ಮಾಡಿರೋದು ನೀವೇ ಊಟ ಮಾಡ್ತಾ ಇದ್ದೀರಾ. Very nice. ಅಕ್ಕನ ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ರಿ ನಿಮ್ಮ ಹೆಸರು?
ನಾವ್ ಮಂಗ್ಲಮ್ಮ ಅಂತ್ರಿ.
ಮಂಗಳಮ್ಮ ಅವ್ರು. ಯಾವ ಊರಿ ನಿಮ್ದು?
ನಾವು ಉತ್ತರ ಕರ್ನಾಟಕದವ್ರು.
ಓಕೆ ಓಕೆ, ಗದಗ ಸುತ್ತಮುತ್ತನೇ ನಿಮ್ದು?
ಹ್ಞೂ ರೀ. ಅಲ್ಲೇ ಸುತ್ತಮುತ್ತ.
ಹಾ ಹಾ. ನೀವು ಚಪಾತಿ ರೊಟ್ಟಿ ಎಲ್ಲ ಮಾಡ್ತೀರಿ ನೀವು?
ನಾವು ಚಪಾತಿ ರೊಟ್ಟಿ ಎಲ್ಲ ಮಾಡ್ತೇವ್ರಿ.
ಹಾ ಹಾ. ನೀವು ಎಷ್ಟು ವರ್ಷ ಅಕ್ಕರ ಬಂದ?
ನಾವು 2 ವರ್ಷದ.
2 ವರ್ಷದಲ್ಲಿ.
ಹ್ಞೂ.
ಹ್ಮ್ ಹ್ಮ್ ಹ್ಮ್. ಬದ್ಲಿ ಅಡಿಗೆ ಎಲ್ಲ ಮಾಡ್ತೀರಿ ಇಲ್ಲೇ?
ಅಡಿಗೆ ಏನಿಲ್ರಿ, ನಮ್ ಚಪಾತಿ ರೊಟ್ಟಿದ ಡಿಪಾರ್ಟ್ಮೆಂಟ್ ಇದನ್ನೇ ಇದನ್ನೇ ಮಾಡ್ತೀವಿ, ರೊಟ್ಟಿ ಚಪಾತಿನೇ ಮಾಡೋದು.
ಹಾ ಹಾ, ಹೌದು. ಸರಿ. ನೀವು ಇಲ್ಲಿ ಬರೋಕ್ಕೂ ಮೊದ್ಲು ಏನ್ ಮಾಡ್ತಿದ್ರಿ ಅಕ್ಕರ ನೀವು?
ನಾವು ಒಂದ ಮಠದಲ್ಲಿ ಇದ್ದೇವೆ, ಕಾಡ್ ಸಿದ್ದೇಶ್ವರ ಮಠ, ತಿಪ್ಟ್ರು ತಾಲೂಕು.
ಮಠದಲ್ಲಿ? ಯಾವ್ದು?
ಕಾಡ್ ಸಿದ್ದೇಶ್ವರ ಮಠ, ತಿಪ್ಟ್ರು, ತಿಪ್ಟ್ರು ಅಂತೇಳಿ, ತುಮಕೂರು ಡಿಸ್ಟಿಕ್.
ಹಾ ಹಾ ಹಾ, ತಿಪ್ಟೂರು. ಹಾ ಹಾ
ಅಲ್ಲಿ ಒಂದ್ 8-10 ವರ್ಷ ಆಶ್ರಮದಲ್ಲಿದ್ದೆ ನಾನು.
ಹಾ ಹಾ ಓಕೆ.
ಗುರುಗಳಿಗೆ ಪ್ರಸಾದ ಮಾಡೋದು. ಹಾ ರೀ, ಅಲ್ಲಿ ಶಾಸ್ತ್ರಿಗಳಿಗೆ.
ಹಾ, ಹೆಂಗ್ರಿ ದಿಢೀರ್ ಅಂತ ಮಠ ಬಿಟ್ಟು ಇಲ್ಲಿಗೆ ಬಂದಿದ್ದು?
ಅಂದ್ರೆ ನಮ್ಮ ಮಗಂದ ಎಜುಕೇಶನ್ ಸಂಬಂಧ.
ಮಗನ ಎಜುಕೇಶನ್ ಸಂಬಂಧ.
ಎಜುಕೇಶನ್ ಮುಗಿತಾ ಒಂದು ಜಾಬ್ ಬೇಕಿತ್ತಲ್ರಿ, ಲ್ಯಾಬ್ ಕಲಿಬೇಕಿತ್ತ.
ಹಾ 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 Okay okay.
DMLT ಮಾಡ್ಯಾನ ಅವನು. ಇಲ್ಲಿ ಬೆಂಗಳೂರಲ್ಲಿ ಅದ್ರ ಅನುಕೂಲ ಇರೋದಕ್ಕ ಇಲ್ಲಿ ಬಂದ್ವಿ.
ಹಾ ಹಾ ಓಕೆ.
ಮನೇಲಿ ನಮ್ಮ ಮಗ ಎಲ್ಲ ಜಾಬಿಗೆ ಹೋಗ್ತಾನ್ರಿ, ನಾನ್ ಮನೇಲಿ ಖಾಲಿ ಕುತ್ಕೊಂಡ್ ಏನ್ ಮಾಡೋದಂತ ನಾವ್ ರೊಟ್ಟಿ ಚಪಾತಿ ಮಾಡ್ಕೊಳಕ್ಕೆ ನಮ್ಗೆ ಬಂದ್ ಇಲ್ಲೇ ಸೇರ್ಕೊಂಡೆ ಕೆಲ್ಸಕ್ಕೆ.
ಹಾ ಹಾ ಓಕೆ. ಹಾ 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 ಓಕೆ.
ಬಾಳ ಚೆನ್ನಾಗ್ ನೋಡ್ಕೊಂತಾರೆ ನಮ್ಗೆಲ್ಲ. ದೀಪಾವಳಿಗೆಲ್ಲ ಮನ್ ಚೆನ್ನಾಗ್ ಮಾಡಿದ್ರು, ಮತ್ತೆ ಸೀರೆ ಎಲ್ಲಾ ಕೊಡ್ಸಿದ್ರು, ಸ್ಟಾಫ್ಗೆಲ್ಲ ಬಟ್ಟೆ ಎಲ್ಲ ಕೊಡ್ಸಿದ್ರು.
ಓ ಹಾ ಓ ಹಾ ಹಾ
ಬಾಳ ಚೆನ್ನಾಗ್ ನೋಡ್ಕೊಂತಾರೆ. ನಮ್ ಮನೆಯವ್ರ ತರ ಇದೀವಿ ಎಲ್ಲ, ಕುಟುಂಬದವ್ರ ತರ ಒಂದೇ ಕುಟುಂಬ.
ಓ
ನಮ್ ಸೌಕರ್ ಬಾಳ ಚೆನ್ನಾಗಿದಾರೆ, ಚಲೋ ಅದಾರ, ಬಾಳ ಚಲೋ ಅದಾರ್ರಿ.
ಓಕೆ
ಅವ್ರೆಲ್ಲಾರ್ನು ಬಾಳ ಚೆನ್ನಾಗ್ ನೋಡ್ಕೊಂತಾರೆ, ಪ್ರೀತಿಯಿಂದ ನೋಡ್ಕೊಂತಾರೆ ಎಲ್ರು.
ಓಕೆ ಓಕೆ. ಹಾ ಹಾ ಹಾ
ಮತ್ತ ಇಲ್ಲಿ ನಾವೆಲ್ಲ ಬಂದು ಊಟ ಎಲ್ಲ ಊಟ ಮಾಡಕ್ ಕೊಡ್ತಾರೆ ಮನೆಗೆ.
ಹಾ
ಮತ್ತ್ ಊಟ ಎಲ್ಲ ಕಟ್ಟಿಸ್ಕೊಂಡು ಹೋಗ್ಬೋದು, ಏನ್ ಬೇಕಂತ ಕಟ್ಟಿಸ್ಕೊಂಡು ಹೋಗ್ಬೋದು.
ಹಾ ಹಾ Okay okay.
ನೋಡ್ರಿ, ಎಲ್ಲ ಚೆನ್ನಾಗ್ ನೋಡ್ಕೊಂತಾರೆ.
ಬೆಳಿಗ್ಗೆ, ಮಧ್ಯಾಹ್ನ ಮತ್ತೆ ಸಂಜೆಗೆ ಎರಡು.
ಒಂದ್ ಟೈಮ್.
ಹಾ, ಹೇಳ್ರಿ ಕಡ. ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಸಂಜೆಗೆ ಎರಡು ಟೈಮ್ ಇರ್ತೀರಿ?
ಇಲ್ಲ ರೀ, ನಾನ್ ಒಂದೇ ಟೈಮ್ ಬರ್ತೀನಿ.
ಹಾ ಹಾ
ನಮ್ದು ಗಿರ್ಮಿಟ್ ಅಡ್ಡ ಇದೆ ನಮ್ ಮಗಳದು.
ಹಾ ಹಾ. ಓ, ನೀವು ಸಪ್ರೇಟ್ ಗಿರ್ಮಿಟಿ ಮಾಡ್ತೀರಿ?
ಸಾಯಂಕಾಲ ಅಲ್ಲಿ ಹೋಗ್ತೀನಿ.
ಓ ಹೋ ಹೋ. ಯಾರು ನಿಮ್ಮ ಮಗಳು ನಡೆಸ್ತಾರನ್ರಿ?
ಅದಕ್ಕೆ ಮಗಳು ಅಳಿಯ ಮಾಡ್ತಾರ್ರಿ.
ಎಲ್ಲಿ ರೀ ಅದು?
ಅದು ತುರಳ್ಳಿ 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 ಅಲ್ಲಿ ಸೆವೆನ್ ಗಾರ್ಡನ್ಸ್ ಹತ್ರ ಅಲ್ಲಿ.
ಉತ್ರಳ್ಳಿ. ತುರಳ್ಳಿ ತುರಳ್ಳಿ. ಹಾ, ಸರಿ. ಹಾ ಹಾ ಹಾ
ಅಲ್ಲಿ ಮಾಡಕ್ ಹೋಗ್ತೀನಿ ಸಾಯಂಕಾಲ.
ಹಾ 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 ಹಾ
ಮೊದ್ಲು ಎರಡು ಹೊತ್ತು ಬರ್ತಿದ್ದೆ. ನಮ್ಮ ಮಗಳದ್ ಅವ್ರ ರೆಡಿ ಅವ್ರ ಮಾಡಕತ್ಮೇಲೆ ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ.
ಹಾ. ಓಕೆ, ಸರಿ ಸರಿ, ಆಯ್ತು ರೀ, thanks ರೀ.
ಈಗ ಒಂದೇ ಟೈಮ್ ಮಾಡ್ತೀನಿ. ಹಾ, Thanks.
Okay. ಸಜ್ಜೆ ರೊಟ್ಟಿ ರೀ. ಓ, ಸಜ್ಜಿ ಕಾಳು ಹಾಕಿದ್ರೆ ಹಸಿರು ಬರ್ತೇನ್ರಿ ಇದು? ಓಕೆ ಓಕೆ. ಹಾ, ಕಟಕ್ ರೊಟ್ಟಿ.
ಕೇಳಿದ್ರಲ್ಲ ಆತ್ಮೀಯರೇ, ಮೂಲತಃ ಪ್ಯೂರ್ಲಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟ ಯಾರು ಹುಡುಕಾಕತ್ತಿದ್ರೆ ಖಂಡಿತ ಇಲ್ಲಿಗೆ ಬರ್ರಿ, ನಿಮ್ಗೆ ನಿರಾಶೆ ಅಂತೂ ಆಗೋದಿಲ್ಲ. ಇಲ್ಲಿ ನಿಮ್ಗೆ ರೊಟ್ಟಿ ಸಿಗುತ್ತೆ, ಕಟುಗ್ ರೊಟ್ಟಿ ಸಿಗುತ್ತೆ, ಸಜ್ಜಿ ರೊಟ್ಟಿ ಸಿಗುತ್ತೆ, ಚಟ್ನಿ ಪುಡಿಗಳು ಸಿಗುತ್ತೆ, ಬದ್ನಿಕಾಯಿ ಪಲ್ಯ, ಹೀಗೆ ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಉತ್ತರ ಕರ್ನಾಟಕದ ಎಲ್ಲಾ ಐಟಮು ಸಿಗ್ತಾವು. ಗದಗಿನ ರೋಣದ ಹತ್ರ ವ್ಯವಸಾಯ ಮಾಡ್ತಿರ್ತಾರೆ. ಕಾರಣಾಂತರದಿಂದ ಅಲ್ಲಿ ಬಿಟ್ಟು ಬೆಂಗಳೂರಿಗೆ ಬಂದು ಇಲ್ಲಿ ಪುಟ್ಟ ಹೋಟೆಲ್ ನ ತೆಗೆದಿದ್ದಾರೆ. ಸೊ ಇವ್ರು ಬದುಕೋದಲ್ದೆ ಇಲ್ಲಿ 8ರಿಂದ 9 ಜನಕ್ಕೆ ಕೆಲಸ ಕೊಟ್ಟು ಅವರ ಬದುಕನ್ನ ಬೆಳಗೋದಕ್ಕೆ ದಾರಿಯಾಗಿದ್ದಾರೆ. ನಿಜವಾಗ್ಲೂ ಇವರು ಅಲ್ಲಿದ್ರು ಕೂಡ ಅನ್ನದಾತರೇ ಆಗಿದ್ರು. ಇವತ್ತು ಇಲ್ಲಿ ಬಂದು ಹೋಟೆಲ್ ನ ನಡೆಸಿ ಈ ರೂಪದಲ್ಲಿ ಅನ್ನದಾತರಾಗಿದ್ದಾರೆ. ನೀವು ಈ ಹೋಟೆಲ್ ಬರ್ಬೇಕಂದ್ರೆ ಉತ್ತರಹಳ್ಳಿಯಿಂದ ಕೋಣನಕುಂಟೆಗೆ ಹೋಗೋ ರಸ್ತೆನಲ್ಲಿ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಅಂತ ಬರುತ್ತೆ. ಅದರ ಪಕ್ಕದಲ್ಲೇ ಇದೆ ಇದು ಹೋಟೆಲ್. ಖಂಡಿತ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.